ಪರಮಾತ್ಮ ಪರಮಾತ್ಮ, ನಾನು ಮಾಡಿದ ಕರ್ಮದ ಬಲವು ವಿಶೇಷವಾಗಿರುವುದು. ಎಂದಿಗೆ ಪರಮ ಪುರುಷನು ತನ್ನ ಅಭಯವಸ್ತವನ್ನು ತನ್ನ ಮಸ್ತಕದ ಮೇಲಿರಿಸುವನು. ಯಾವ ಮಹಿಮಾ ಪುರುಷನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನಾಚರಿಸುತ್ತಿರುವರು. ಯಾವಾತನು ಮಂಗಳ ಸ್ವರೂಪನೋ ಅನವರತನೋ ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದು. ಯಾವಾತನು ಸಕಲ ಜೀವಿಗಳಿಗೆ ಆಧಾರನೋ ಸಮರ್ಥನೋ ಕರ್ತವ್ಯನೋ ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪ್ತಿಯಾದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನ ಬಳಿಗೆ ಬರುತ್ತಿರುವನು. ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ ಪರಮಾತ್ಮ. ನಿನ್ನ ನಿನ್ನ ದರ್ಶನ ಭಾಗ್ಯ ಪಡೆಯುವ ತನಕ ನಿನ್ನ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಳ್ಳುವೆನು. ಕೃಷ್ಣಾರ್ಪಣಮಸ್ತು. ಕೃಷ್ಣ ಮುರಾರೇ ಮುಕುಂದ ಮಧುಸೂದನ ಮುರಾರೇ ಕೃಷ್ಣ ಮೊರೆ ಕೇಳಿ ನೀ ಬಾರೆಯ ಮುರಾರೇ, ಭಕ್ತನ ಮೊರೆ ಆಲಿಸೆ ಸೌರೇ, ಮೊರೆ ಕೇಳಿ ನೀ ಬಾರೆಯ.
ರುಕ್ಮಿಣಿ ಲೋಲ ವಾರಿಜಪಾಲ, ರುಕ್ಮಿಣಿ ಲೋಲ ವಾರಿಜ ಬಾಲ, ವರಗುಣಶೀಲ ವಾಸುದೇವ ಪಾಲ, ವರಗುಣಶೀಲ ವಾಸುದೇವ ಬಾಲ, ಬಣ್ಣಿಸಲಹುದೇ ನಿನ್ನಯ ಲೀಲಾ ಕೃಷ್ಣ. ಮಾಧವ ಆ ಬಣ್ಣಿಸಲಹುದೇ ನಿನ್ನಯ ಲೀಲಾ, ಬಣ್ಣಿಸಲಹುದೇ ನಿನ್ನಯ ಲೀಲಾ, ಬಣ್ಣಿಸಲಹುದೇ ನಿನ್ನಯ ಲೀಲಾ, ನೀರಜಲೋಚನ ದರುಶನ ತಾರಯ, ನೀರಜಲೋಚನ ದರುಶನ ತಾರಯ್ಯ, ಮೊರೆ ಕೇಳಿ ನೀ ಬಾರೆಯ ಮುರಾರೇ, ಭಕ್ತನ ಮೊರೆ ಆಲಿಸಿ ಚೌರೇ, ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ, ನಾ ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ.
ಭಕ್ತ ಶಿರೋಮಣಿ, ಭಕ್ತ ಶಿರೋಮಣಿ,
ಪರಮಾತ್ಮ ಪರಮಾತ್ಮ,
ಈ ದಿನ
ಈ ದೀನನ ಮೇಲೆ ದಯೆ ತೋರಿ ಇಂದಿಗೆ ದರ್ಶನವಿಟ್ಟೆಯ. ನಿನ್ನ ಪಾದಸ್ಪರ್ಶದಿಂದ ಈ ಕುಟೀರವು ಪವಿತ್ರವಾಯಿತು,
ನನ್ನ ಜನ್ಮ
ಸಾರ್ಥಕವಾಯಿತು, ನನ್ನ ಜನ್ಮವು ಸಾರ್ಥಕವಾಯಿತು. ಬೆಳಗಿದೆಯ ಮನ ಮಂದಿರದೆ, ಬೆಳಗಿದೆಯ ಮನ ಮಂದಿರದೆ, ಅರಸಿದೆಯ ಅಂಧಕಾರ ಮನದೆ.
ಇದ್ರ
ಪರಮಾತ್ಮ, ಅರಸಿದೆಯ ಅಂಧಕಾರ ಮನದೆ, ಬೆಳಗಿದೆಯ ಮನ ಮಂದಿರದೆ, ಬಾಲಕಡೊಳ್ಳು ಲೇಲೆಯಿಂದಾಡಿದ ಪಾಲಕಡಳೊಳು ಲೀಲೆಯಿಂದಾಡಿದ ಲೋಲಲೋಚನೆಯ ಬಂದಿದೆಯ ತಂದೆ. ಲೀಲೆ ಶಿಲೆಯಾಯಿ ಶಿಲೆಯ ತಂದೆ ಶಿಲೆಯಾಯಿ ಜಡನ ಕಡೆದು ಅರಿಯೇ ಜಡೆಯಾಯಿ ಜಡನ ಕಡೆದು ಅರಿಯೇ ಭವ್ಯ ಮೂರುತಿಯ ಮಾಡಿದೆಯ, ಭವ್ಯ ಮೂರುತಿಯ ಮಾಡಿದೆಯ. ತರಳ ಮರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲ್ಲಿ ಧರಿಸಿದೆಯಾ. ತರಳ ಮರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲ್ಲಿ ಧರಿಸಿದೆಯಾ. ಹರಿಯನಂತಕನು ಕರಿಯ ಮರೆ ಕೇಳಿ ಹರಿಯ ತಾ ಬಂದು ಮುಕರಿಯ ಸೆರೆಯನ್ನು ಬಿಡಿಸಿದೆಯಾ. ಕರಿಯ ಮರೆ ಕೇಳಿ ಹರಿಯ ತಾ ಬಂದು ಮುಕರಿಯ ಸೆರೆಯನ್ನು ಬಿಡಿಸಿದೆಯಾ. ಹರಿಯನಂತಕನು ರೂಪನೆ ನಿನ್ನ,
ವಿದುರ,
ಹರಿಯನಂತಕನು ರೂಪನೆ ನಿನ್ನ ಚರಣದಲ್ಲಿ ಮನವನ್ನು ಭಜಿಸುವೆನು. ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಬೆಳಗಿದೆಯ ಮನ ಮಂದಿರದೆ, ಅರಸಿದೆಯ ಅಂಧಕಾರ ಮನದೆ, ಅರಸಿದೆಯ ಅಂಧಕಾರ ಮನದೆ, ಬೆಳಗಿದೆಯ ಮನ ಮಂದಿರದೆ, ಮನ ಮಂದಿರದೆ, ಮನ ಮಂದಿರದೆ.
ವಿದುರ, ನಿನ್ನ ಕೊಂಡಾಟವಾಗಿರಲಿ.
ಪರಮಾತ್ಮ
ನಾನು ಮಾರ್ಗಾಯಾಸದಿಂದ ತುಂಬಾ ಬಳಲಿ ಬಂದಿರುವೆನು. ಏನಾದರೂ ಆಹಾರ ಕೊಡು ವಿದುರ.
ಪರಮಾತ್ಮ ಸಕಲ ಲೋಕಗಳನ್ನು ತನ್ನ ಉದರದಲ್ಲಿ ಅಡಗಿಸಿಕೊಂಡು ಚರಾಚರ ಪ್ರಪಂಚವನ್ನು ಪರಿಪಾಲಿಸುತ್ತಿರುವ ತಮಗೆ ಅಣುಸ್ವರೂಪಿಯಾದ ನಾನು ಏನು ತಾನೇ ಕೊಡಬಲ್ಲೆ ದೇವ?
ವಿದುರ, ನಾನು ಕಾರ್ಯಾರ್ಥವಾಗಿ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ನನಗೆ ಅಡ್ಡಲಾಗಿ ಇಲ್ಲಿಯವರೆಗೂ ಕರೆತಂದಿತ್ತು ಅಂದ ಮೇಲೆ ನೀನೇನು ಸಾಮಾನ್ಯ ವಿದುರ? ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ. ವಿದುರ,
ಪರಮಾತ್ಮ,
ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ. ವಿದುರ, ಗುಣಸಾಗರ, ನುಡಿಹಮೃತಮಯ ಮಧುರ, ಭಕ್ತಿಯು ಜಗದಿಹ ಪಾರ, ನಿನ್ನ ಕೀರ್ತಿಗಿದುವೆ ಆಧಾರ. ವಿದುರ ವಿದುರ ಧೃತರಾಷ್ಟ್ರನಜ, ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ. ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ. ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ವಿದುರ ವಿದುರ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ಕ್ಷೀರದಿಂದಲೇ ನೀ ಜೀವಿಸುತ್ತಿರುವೆ. ವಿದುರ ಪರಮಾತ್ಮ, ಕ್ಷೀರದಿಂದಲೇ ನೀ ಜೀವಿಸುತ್ತಿರುವೆ. ಧರೆಯಳು ನಿನಗೆ ಇರುವರ ವಿದುರ, ನಿನ್ನಯ ಗುಣಕ್ಕೆ ಸರಿಸಮರೇ. ವಿದುರ, ಧರೆಯಳು ನಿನಗೆ ಇರುವದ ವಿದುರ, ನಿನ್ನಯ ಗುಣಕ್ಕೆ ಸರಿಸಮರೇ. ಇದನ್ನರಿಯದೆ ನೀ ವಾಮರನಂತೆ. ವಿದುರ, ಇದನ್ನರಿಯದೆ ನೀ ವಾಮರನಂತೆ ವಿದುರ, ನಿನ್ನೀ ಗುಣಸಾಗರ, ನುಡಿ ಅಮೃತಮಯ ಮಧುರ, ಭಕ್ತಿಯು ಜಗದಿಹ ಪಾರ, ನಿನ್ನ ಕೀರ್ತಿಗಿದುವೆ ಆಧಾರ. ವಿದುರ ವಿದುರ ವಿದುರ.
ವಿದುರ, ಹೀಗೆ ಕಾಮ ಕ್ರೋಧಾದಿಗಳಿಗೆ ಎದೆಗೋಡದ ಆಹಾರವನ್ನು ತ್ಯಜಿಸಿ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ಅರಿಯನೇ ವಿದುರ.
ಪರಮಾತ್ಮ,
ಎಲ್ಲಿ ಬಹಳ ಹಸಿವಾಗುತ್ತಿರುವುದು, ಏನಾದರೂ ಆಹಾರ ಕೊಡು ವಿದುರ.
ಪರಮಾತ್ಮ, ನನ್ನಲ್ಲಿ ಗೋಮಾತೆ ಶಿರ ಬಿಟ್ಟರೆ ಮತ್ತೇನಿರುವುದು?
ಕ್ಷೀರವೇ ನನಗತ್ಯಂತ ಪ್ರಿಯವಾದ ಆಹಾರ. ಹಿಂದೆ ಕುಚೇಲನು ಬಹುಭಕ್ತಿಯಿಂದ ತಂದಿಟ್ಟಿದ್ದ ಅವಲಕ್ಕಿಯ ಸಾರವು ಈಗಲೂ ಸವಿದಂತಿದೆ. ಹಿಂದೆ ತೇ ರಾಮಾವತಾರದಿದ್ದಾಗ ಭಕ್ತಲಾದ ಶಬರಿಯು ಕಚ್ಚಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯು ಈಗಲೂ ಸವಿದಂತಿದೆ. ಈಗ ನಿನ್ನಲ್ಲಿರುವ ಕ್ಷೀರವು ಇವೆಲ್ಲಕ್ಕಿಂತಲೂ ಮಿಗಿಲಾದದು. ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾ ವಿದುರ.
ಪರಮಾತ್ಮ,
ಏಕೆ ವಿದುರ ತವಕ ಪಡುತ್ತಿರುವೆ?
ಪರಮಾತ್ಮ, ಅದರ ಏನೆಂದು ಹೇಳಲಿ? ಈಗ ಇದ್ದ ಶಿರವನ್ನು ತಮಗರ್ಪಿಸಿ ತಾನೇ ಪಾನ ಮಾಡಿಬಿಟ್ಟೆನಲ್ಲ ದೇವ.
ವಿದುರ, ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷವಿರಬೇಕಲ್ಲವೇ? ಇಲ್ಲಿ ಅದನ್ನೇ ತೆಗೆದುಕೊಂಡು ಬಾ ವಿದುರ.
ಪರಮಾತ್ಮ, ಇದೋ ಸ್ವೀಕರಿಸಿ.
ವಿದುರ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಲ್ಲ, ನೀನೆಂತಹ ಸುಳ್ಳುಗಾರನಯ್ಯ?
ಪರಮಾತ್ಮ, ಅದರಿಂದ ತಮ್ಮ ತುದಿ ನೆಲೆಗೂ ಸಹ ನೆನೆಯುವಂತಿಲ್ಲ ದೇವ.
ಏಕೆ ನೆನೆಯುವುದಿಲ್ಲ? ಹೀಗೋ ನೋಡುತ್ತಿರು ವಿದುರ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ಇಟ್ಟು ಕ್ಷೀರವೆಂದು ಹೇಳುತ್ತಿರುವೆಲ್ಲ, ನೀನು ಕೊಟ್ಟ ಕ್ಷೀರವು ನನಗರ್ಪಿತವಾದಿ ಆ ದುರ್ಯೋಧನ ಆಸ್ಥಾನದೆದುರು ಕ್ಷೀರ ಸಾಗರವಾಗಿ ಇರುತ್ತಿರುವುದು.
ಪರಮಾತ್ಮ,
ಅಲ್ಲಿ ನೋಡು ವಿದುರ.
ಪರಮಾತ್ಮ ಧನ್ಯನಾದೆ, ಪರಮಾತ್ಮ ಧನ್ಯನಾದೆ. ಸಾಗರ ಶಯನ ಶಿರಸಾಗರ ಶಯನ, ಸಾಗರ ಶಯನ ಶಿರಸಾಗರ ಶಯನ, ಶ್ರೀಧರ ಕರುಣಾಕರ ಪಾಲಿಸೈ ಶ್ರೀಧರ, ಶ್ರೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಶಯನ ಶಿರಸಾಗರ ಶಯನ, ವಾಮನ ರೂಪದ ಬಲಿಹರ ನಿನ್ನ ನಾಮಾನುದಯವೇ ಬಲು ಅಮರ. ವಾಮನ ರೂಪದ ಬಲಿಹರ ನಿನ್ನ ನಾಮಾನುದಯವೋ ಬಲು ಅಮರ. ಪಮರರೊಳ್ಳು ನೀ ಕರುಣೆಯ ತೋರಿದೆ, ಪಮರರೊಳ್ಳು ನೀ ಕರುಣೆಯ ತೋರಿದೆ, ತಾಮಸ ನೀಗಿಸೋ ದಾಮೋದರ, ತಾಮಸ ನೀಗಿಸೋ ದಾಮೋದರ, ಸಾಗರ ಶಯನ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ. ಪರಮಾತ್ಮ,
ವಿದುರ,
ಕ್ಷೀರಸಾಗರ ಶಯನಾದ ನೀನು ನನ್ನನ್ನು ಕೃತಜ್ಞನಾಗಿ ಮಾಡಿದೆ. ನಿನ್ನನ್ನು ಪಡೆದ ವಾಸುದೇವ ದೇವಕಿಯರೇ ಧನ್ಯರು.
ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವೆನು.
ಪರಮಾತ್ಮ, ಪಾಂಡವರಿಗೆ ದುರ್ಧರ್ಮವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪರಿಪಾಲಿಸಿ ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿರೂ ಸಾಲದು. ಆ ಪಾಂಡವರನ್ನು ರಕ್ಷಿಸುಬಾರ ನಿನ್ನದು.
ವಿದುರ, ನಾನಿಂದು ನನ್ನ ಸೋದರತ್ತೆಯಾದ ಕುಂತಿ ಮಾತನಾಡಿಯೊಡನೆ ಬಲು ಸ್ವಾರಸ್ಯಕರವಾದ ಸಂಗತಿಯೊಂದನ್ನು ಮಾತನಾಡಿಕೊಂಡು ಆ ದುರ್ಯೋಧನ ಆಸ್ಥಾನಕ್ಕೆ ಬರುವೆನು. ನೀನು ಸಹ ಅಲ್ಲಿಗೆ ಬಾ, ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವನ್ನು ನಡೆಯುವುದು, ನೀನು ಸಹ ನೋಡುವೆ ಅಂತ ವಿದುರ.
ಆಗಲೇ ಪರಮಾತ್ಮ, ಆಗಲೇ ಪರಮಾತ್ಮ, ಪರಮಾತ್ಮ,
ಹಾ ವಿದುರ, ನಿನ್ನಲ್ಲಿರುವ ಶಿವಧನಸ್ಸನ್ನು ಮರೆಯದೆ ತೆಗೆದುಕೊಂಡು ಬಾ ವಿದುರ.
ಆಗಲೇ ಪರಮಾತ್ಮ. ಜಗದ ಜೀವನದ ತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸೆ, ಆಡಿಸಿ ಕುಣಿಸಿ ಮಾಯೆಯ ಕವಿಸೆ, ನಾ ಮಿಡಿಯುವ ಮೋಹನ ರೂಪ ದೇವ ಗದಾ.
ವಿದುರ,
ಪರಮಾತ್ಮ, ನಿಗಮಗ ಚರಣೆ ನಿರ್ಮಲಾತ್ಮಕ ನಿನ್ನ ನಿಗಮಗ ಚರಣೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವರಳು, ಬಲ್ಲವರಿಲ್ಲ ಜಗದ ಜೀವರಳು, ಒಣಗೆ ಸಿಲುಕಿದ ಭ್ರಾಂತಿಯ ಮನುಜರ, ಪವಣಗೆ ಸಿಲುಕಿದ ಭ್ರಾಂತಿಯ ಮನುಜರ, ಭವರೋಗವಯ್ಯ ನೀ ಪರಿಪಾಲಿಪ ಜಗದ ಜಗ ಜೀವನದ ತನು ನೀನೇ. ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಜೀವನದ ಆತನು ನೀನೇ ದೇವಾ, ಜಗದ ಜೀವನದಾತು ನೀನೇ.